ಬೇಲೂರು ಪಟ್ಟಣದ ಚನ್ನಕೇಶವ ನಗರದಲ್ಲಿ ಪಡಿತರ ಉಪಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಮನೆ ಬಾಗಿಲಿಗೆ ಅಕ್ಕಿ ತಲುಪಿಸುವ ವಿಶೇಷ ಯೋಜನೆ ಶಾಸಕ ಎಚ್ ಕೆ ಸುರೇಶ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಚನ್ನಕೇಶವ ನಗರ ನಿವಾಸಿಗಳು ಬೆಳಗ್ಗೆ ಕೂಲಿಗೆ ಹೋಗಿ ಸಂಜೆ ಮನೆಗೆ ಬರುವುದರಿಂದ ಅಕ್ಕಿ ತರಲು ಒಂದು ದಿನ ರಜೆ ತೆಗೆದುಕೊಳ್ಳಬೇಕಾಗುತ್ತಿತ್ತು. ಇದರಿಂದ ಕೂಲಿ ನಷ್ಟವಾಗುವುದರ ಜೊತೆಗೆ ಸಂಚಾರ ವೆಚ್ಚವೂ ಹೆಚ್ಚಾಗುತ್ತಿತ್ತು ಎಂದು ಜನರು ಮನವಿ ಮಾಡಿದ್ದರು. ಆ ವೇಳೆ ನೀಡಿದ ಮಾತಿನಂತೆ ಇದೀಗ ಮನೆ ಬಾಗಿಲಿಗೆ ಅಕ್ಕಿ ತಲುಪಿಸುವ ವ್ಯವಸ್ಥೆ ಮಾಡಿದ್ದೇವೆ ಎಂದು ತಿಳಿಸಿದರು. ಬಿದಿರು ಕೆಲಸಗಾರರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ಸಂಬಂಧಿತ ಅಧಿಕಾರಿಗಳ ಸಹಕಾರ ಹಾಗೂ ಗೀತಾಂಜಲಿ, ವೀಣಾ ಮತ್ತು ವಿಜಯಕುಮಾರ್ ಅವರ ಸಹಭಾಗಿತ್ವದೊಂದಿಗೆ ಯೋಜನೆ ಜಾರಿಗೊಂಡಿದೆ ಎಂದು ಹೇಳಿದರು. ಒಂದು ವಾರದಲ್ಲಿ ಪೂರ್ಣಗೊಳ್ಳಬೇಕಿದ್ದ ಯೋಜನೆ ಅನಿವಾರ್ಯ ಕಾರಣಗಳಿಂದ ಸ್ವಲ್ಪ ತಡವಾಯಿತು. ಇಂದಿನ ಶುಭ ದಿನದಂದು ಚನ್ನಕೇಶವ ಸ್ವಾಮಿಯ ಸನ್ನಿಧಿಯಲ್ಲಿ ಯೋಜನೆಗೆ ಚಾಲನೆ ನೀಡಲಾಗಿದೆ ಎಂದರು. ಬೇಲೂರು ಪುರಸಭೆಯ ಆದಾಯ ಕುಂಠಿತವಾಗಿದ್ದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಹೋರಾಟ ನಡೆಸಲಾಗಿತ್ತು ಎಂದು ಶಾಸಕ ಸುರೇಶ್ ಹೇಳಿದರು. ಹೋರಾಟದ ನಂತರ ಜಿಲ್ಲಾಧಿಕಾರಿಗಳು ಹಿಂದಿನ ಆದೇಶವನ್ನು ರದ್ದುಪಡಿಸಿದ್ದರು. ಅದರ ವಿರುದ್ಧ ಕೆಲವರು ಹೈಕೋರ್ಟ್ ಮೆಟ್ಟಿಲೇರಿದ್ದರೂ ನ್ಯಾಯಾಲಯವು ಜಿಲ್ಲಾಧಿಕಾರಿಗಳ ಆದೇಶವನ್ನೇ ಎತ್ತಿ ಹಿಡಿದು ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿದೆ. ಈ ಯಶಸ್ಸಿನಲ್ಲಿ ಯಾರೊಬ್ಬರ ವೈಯಕ್ತಿಕ ಹೆಚ್ಚುಗಾರಿಕೆಯೂ ಇಲ್ಲ. ನಾನೇ ಮಾಡಿದ್ದು ಎಂದು ಸುಳ್ಳು ಪ್ರಚಾರ ಮಾಡುವುದು ಸರಿಯಲ್ಲ. ಇತರರ ಮೇಲೆ ಆರೋಪ ಹಾಕುವುದು ಬೇಡ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಲ್ಲದೆ, ಪಟ್ಟಣದಲ್ಲಿ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಅಂಗಡಿಗಳಿಗೆ ಬೀಗ ಹಾಕುವಂತ ನೈತಿಕ ಪೊಲೀಸ್ ದಾದಾಗಿರಿ ನಡೆಯುತ್ತಿದೆ ಎಂದು ಆರೋಪಿಸಿದ ಅವರು, ಇದಕ್ಕೆ ಯಾರು ಅನುಮತಿ ನೀಡಿದ್ದಾರೆ ಎಂದು ಪ್ರಶ್ನಿಸಿದರು. ಪುರಸಭೆಗೆ ಆದಾಯ ತರುವ ಕಾರ್ಯಗಳಿಗೆ ಅಡ್ಡಿಪಡಿಸಿದರೆ ಸಾರ್ವಜನಿಕರು ಪ್ರಶ್ನಿಸಬೇಕೆಂದು ಕರೆ ನೀಡಿದರು. ಚನ್ನಕೇಶವ ನಗರದಲ್ಲಿ ಮನೆ ಬಾಗಿಲಿಗೆ ಅಕ್ಕಿ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂಬತ್ತನೇ ವಾರ್ಡ್ ಪುರಸಭೆ ಸದಸ್ಯ ಬಿಸಿ ಜಗದೀಶ್ ಮಾತನಾಡಿ, ಇದಕ್ಕೂ ಮೊದಲು ಚನ್ನಕೇಶವ ನಗರ ನಿವಾಸಿಗಳು ರೇಷನ್ ಅಕ್ಕಿ ತರಲು ಬೇರೆಡೆಗೆ ತೆರಳಬೇಕಾಗುತ್ತಿತ್ತು. ಸುಮಾರು ನೂರೈವತ್ತು ರು ಆಟೋ ಬಾಡಿಗೆ ನೀಡಬೇಕಾಗುತ್ತಿತ್ತು. ಉಚಿತ ಅಕ್ಕಿಗಾಗಿ ಆಟೋಗೆ ಹಣ ಖರ್ಚು ಮಾಡುವುದು ಬಡವರಿಗೆ ಕಷ್ಟವಾಗಿತ್ತು. ಈ ಸಮಸ್ಯೆಯನ್ನು ಶಾಸಕ ಸುರೇಶ್ ಅವರ ಗಮನಕ್ಕೆ ತಂದಾಗ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಪರಿಹಾರ ನೀಡುವ ಭರವಸೆ ನೀಡಿದ್ದರು. ಅದರಂತೆ ಈಗ ವಾರ್ಡ್ನಲ್ಲೇ ಅಕ್ಕಿ ವಿತರಣೆ ಆರಂಭಿಸಿರುವುದು ಶ್ಲಾಘನೀಯ ಎಂದರು. ಇದರಲ್ಲಿ ಯಾವುದೇ ರಾಜಕಾರಣವಿಲ್ಲ. ಚುನಾವಣೆಯ ನಂತರವೂ ಜನಪರ ಕೆಲಸ ಮಾಡುವುದು ಸಂತೋಷಕರ. ಈಗಾಗಲೇ ಶೇಕಡಾ ಎಂಬತ್ತರಷ್ಟು ಕೆಲಸ ಪೂರ್ಣಗೊಂಡಿದ್ದು, ಬಾಕಿ ಇರುವ ಹಕ್ಕುಪತ್ರ ವಿತರಣೆ ಒಂದು ತಿಂಗಳೊಳಗೆ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಭರವಸೆ ನೀಡಿದರು. ರಸ್ತೆ ಕಾಮಗಾರಿಯ ಕುರಿತು ಮಾತನಾಡಿದ ಅವರು, ಸಂಬಂಧಪಟ್ಟವರಿಗೆ ಸೂಕ್ತ ಪರಿಹಾರ ನೀಡಿ ಮಾತುಕತೆ ನಡೆಸಿ ರಸ್ತೆ ನಿರ್ಮಾಣ ಮಾಡಬೇಕು. ಬಲವಂತವಾಗಿ ಜಾಗ ಬಿಡಿಸಿದರೆ ನ್ಯಾಯಾಲಯದ ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ಶಾಸಕರ ಮಾರ್ಗದರ್ಶನದಲ್ಲಿ ಸಮನ್ವಯದಿಂದ ಕೆಲಸ ಮಾಡಬೇಕೆಂದರು. ಸ್ಥಳೀಯ ನಿವಾಸಿ ನಿಂಗರಾಜ್ ಮಾತನಾಡಿ, ಶಾಸಕರು ನುಡಿದಂತೆ ನಡೆದುಕೊಂಡಿದ್ದಾರೆ. ಹಕ್ಕುಪತ್ರ ವಿತರಣೆ ಹಾಗೂ ಕುಡಿಯುವ ನೀರು ಮತ್ತು ರಸ್ತೆ ಸೌಲಭ್ಯ ಒದಗಿಸಿದರೆ ನಮಗೆ ಹೆಚ್ಚಿನ ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಹೋಗುತ್ತೆ, ಅದ್ರ ಜೊತೆಯಲ್ಲಿ ಟ್ರಾನ್ಸ್ಪೋರ್ಟೇಷನ್ ಹೋಗುತ್ತೆ ಅಂತಕ್ಕಂಥದ್ದನ್ನು ಬೇಡಿಕೆಯನ್ನು ಇಟ್ಟಿದ್ರಿ. ಅವತ್ತು ನಿಮಗೆ ಮಾತು ಕೊಟ್ಟೋಗಿದ್ದು, ಮಾತಿನ ಪ್ರಕಾರ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಬಿದಿರು ಸಂಘದ ಬಿದಿರು ಕೆಲಸಗಾರರ ಸಂಘದ ಅಧ್ಯಕ್ಷರು ಮತ್ತು ಇದೊಂದರ ನೇತೃತ್ವವನ್ನು ವಹಿಸ್ಕೊಂಡು ಮನೆ ಬಾಗಿಲಿಗೆ ಅಕ್ಕಿಯನ್ನು ತಲುಪಿಸ್ತಕ್ಕಂಥ ಕೆಲಸಕ್ಕೆ ನಮ್ಮ ಅಧಿಕಾರಿಗಳು ಜೊತೆಯಲ್ಲಿ ನನ್ನ ಸಹೋದರಿಯರೇ ಗೀತಾಂಜಲಿ ಮತ್ತು ವೀಣಾ ಮತ್ತು ನಮ್ಮ ವಿಜಯ್ ಕುಮಾರ್ ಅವರು ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಒಂದು ವಾರದಲ್ಲೇ ಮಾಡಬೇಕಾಯಿತು, ಅನಿವಾರ್ಯ ಕಾರಣಗಳಿಂದ ತಡವಾಯಿತು. ಹಾಗಾಗಿ ಇದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥ ಇವತ್ತು ಆ ಕಾರ್ಯಕ್ರಮ, ಯಾಕೆಂದರೆ ಚನ್ನಕೇಶವ ದಿವಸ ಇವತ್ತು ಚನ್ನಕೇಶವ ನಗರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಅದು ಅದರಿಂದ ನುಡಿದಂತೆ ನಡೆದ ನಡೆದ್ರು ಅಂತೇಳಿ ಶಾಸಕರು ಇವತ್ತು ತುಂಬಾ ನನಗಂತೂ ಭಾರಿ ಖುಷಿ ಆಯ್ತು. ಈಗ ನಾನು ಒಂಬತ್ತನೇ ವಾರ್ಡಲ್ಲಿ ಗೆದ್ದಿರ್ಬೋದು, ಆದ್ರೆ ನನ್ನ ಒಡನಾಟ ಏನೋ ಜಾಸ್ತಿ ಇಲ್ಲ. ಎಂಟನೇ ವಾರ್ಡ್, ಯಾಕೆಂದ್ರೆ ಊರು ಪಕ್ಕದಲ್ಲೇ ಬಿಟ್ರೋಳಿ ನಮ್ದು. ಹಂಗಾಗಿ ನಮ್ಗೆ ಇವತ್ತು ಹೊರಗಡೆಯಿಂದ ಹೋಗಿ ತರ್ತಿದ್ರು ಅಕ್ಕಿ ಎತ್ಕೊಂಡು ಹೋಗ್ಬೇಕಾಯ್ತು, ಅದು ತುಂಬಾ ಇಲ್ಲಿ ಇಲ್ಲೇ ಸಿಗ್ತಾ ಇದೆ ಅಂದ್ರೆ ನನಗೂ ಭಾರಿ ಖುಷಿ ಆಯ್ತು. ಇದೇ ರೀತಿ ಸುರೇಶ್ ಅಣ್ಣ ನಿಮ್ದು ಏನಾರು ಕೆಲಸ ಕಾರ್ಯಕ್ರಮ ಏನಾರು ಇದ್ರು ಅವ್ರು ಮಾಡ್ಕೊಡ್ತಾರೆ. ಅವ್ರ ಹಿಂದೆ ನೀವು ಅವರು ಮುಂದೆ ಇದ್ರೆ ನಾವು ಅವ್ರ ಹಿಂದೆ ಇರ್ತೀವಿ. ನಾವು ಅಷ್ಟೇ, ನಮ್ಮ ಜನಗಳು ಏನಾರು ಆಗ್ಬೇಕು ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರ ಮನೆಗೆ ಹೋದ್ರು ರೆಸ್ಪಾನ್ಸ್ ಮಾಡ್ತಾರೆ. ಅದೇ ರೀತಿ ಏನಾರ ಅಹವಾಲುಗಳಿದ್ರು ಅವ್ರು ಅವ್ರ ಹತ್ರ ಬಂದು ಕೊಟ್ಟು ಏನಾರು ಕೆಲಸ ಆಗ್ಬೇಕು ಅಂದ್ರೆ ನೀವು ಖಂಡಿತ ಬಂದು ಡೈರೆಕ್ಟ್ ನಾವೇನು.
ಕಾರ್ಯಕ್ರಮದಲ್ಲಿ ಬಿದಿರು ಸಹಕಾರ ಸಂಘದ ಅಧ್ಯಕ್ಷ ವಿಜಯ್ ಕುಮಾರ್, ಆಹಾರ ಇಲಾಖೆ ಶಿರಸ್ತೇದಾರ್ ವೀಣಾ, ಗೀತಾಂಜಲಿ, ವೀರಭದ್ರಪ್ಪ, ಅರುಣ್ ಕುಮಾರ್, ರಮೇಶ್, ಪುರುಷೋತ್ತಮ್, ಮಹೇಶ್ ಹಾಗೂ ವೇಲು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.